ಏನಿಲ್ಲ, ಇದು
ಹೊರಗಡೆ ಮಳೆ ಬೀಳ್ತಿದೆ ಸರ್, ತಂಪಾಗುತ್ತೆ ಇನ್ನು ಸ್ವಲ್ಪ.
ಫಸ್ಟ್ ಆಫ್ ಆಲ್ ರಾಕ್ಲೈನ್ ಸರ್ಗೆ thanks ಹೇಳಬೇಕು. ಈ ಥರ ಒಂದು ಇನಿಷಿಯೇಟಿವ್, ಅವ್ರದ್ದೇ ಇನಿಷಿಯೇಟಿವ್ ಇದು, ಈ ಥರ ಮಾಡಬೇಕು ಅಂತೇಳಿ ಅಂತ ಟೆಕ್ನಿಷಿಯನ್ಸ್ನ ಗುರುತಿಸೋದು. ಅದು ತುಂಬ ಕಮ್ಮಿ ಜನ ಪ್ರೊಡಕ್ಷನ್ ಹೌಸ್ಗಳು ನಾನು ನೋಡಿರೋದು. ಇದಕ್ಕೆ ಹಿಂದೆ ನಾನು ಮಾಡಿದಾಗ ತೂಗುದೀಪ ಪ್ರೊಡಕ್ಷನ್ಸ್ ಮಾಡಿದಾಗ, ಅವಾಗ ಬಾಸ್ ಜೊತೆ ಕೆಲಸ ಮಾಡಿದಾಗ ಅಲ್ಲಿ ನೋಡಿದ್ದೀನಿ ಟೆಕ್ನಿಷಿಯನ್ಸ್ನ ಗುರುತಿಸೋದು, ಅವ್ರಿಗೆ ಅಂತ ಏನಾದ್ರು ಮಾಡಿಕೊಡೋದು ಅಂತ. ಅದು ಬಿಟ್ಟರೆ ನಾನು ಫಸ್ಟ್ ಟೈಮ್ ಅಣ್ಣನ ಜೊತೆ ವರ್ಕ್ ಮಾಡ್ತಿದ್ದೆ. ಇವ್ರು ಯಾವಾಗಿಂದನೂ ಅದು ಫಸ್ಟ್ ಕತೆ ನಾವು ಶುರುವಾದಾಗಿಂದನೂ ಟೆಕ್ನಿಷಿಯನ್ಸ್ಗೆ ಕೊಡೋ ರೆಸ್ಪೆಕ್ಟು ಅದು ಕೊಡ್ತಾನೆ ಇದ್ರು. ಅದು ಎಸ್ಪೆಷಲಿ ರೈಟರ್ಸ್ಗೆ, ಯಾಕಂದ್ರೆ ಇವತ್ತು ನಮಗೆ ಗೊತ್ತು ಎಷ್ಟು ಕೊರತೆ ಇದೆ. ಕೊರತೆ ಯಾಕಿದೆ ಅಂತಂದರೆ ಎಷ್ಟೋ ಜನ ನಮ್ಮ ರೈಟರ್ಸು ತೆಲುಗು ಕೆಲಸ ಮಾಡ್ತಿದ್ದಾರೆ, ತಮಿಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಿಂದಿಗೂ ಕೆಲಸ ಮಾಡ್ತಿದ್ದಾರೆ. ಏನು ಅಂತಂದರೆ ಅವ್ರುಗಳಿಗೆ ಏನು ಅಂದರೆ ಅಂದ್ಕೊಂಡಿದ್ದು ನಮಗೆ ಇಲ್ಲಿ ಫಿನಾನ್ಷಿಯಲ್ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಾಗೋಯ್ತು ನಮ್ಮಲ್ಲಿ, ನಮ್ಮ ಫಾಲ್ಟ್ಗಳೇನು ಅಂದರೆ ರೈಟ್ರ್ ಆಗಿದ್ದವರು ಒಂದು ಫಿಲಮ್ ಎರಡು ಫಿಲಮ್ ನಾವು ರೈಟಿಂಗ್ ಆಗ್ತಿದ್ದಂಗೆ ಡೈರೆಕ್ಟರ್ ಆಗಿ ಮತ್ತೆ ಬರ್ಡನ್ ಜಾಸ್ತಿ ಮಾಡ್ಕೊತಾ ಇದೀವಿ. ಮೊದ್ಲು ಹೆಂಗಿತ್ತು ಅಂದರೆ ಯಾರು ಪುಟ್ಟಣ್ಣ ಸರ್, ಸಿದ್ಧಲಿಂಗಯ್ಯ ಸರ್ ಮಾಡ್ಬೇಕಾರೆ ಒಂದು ಕಾದಂಬರಿ ತೊಗೊಂಬರೋರು, ಅದನ್ನ ಒಂದು ರೈಟರ್ ಯಾರೋ ಚಿ ಉದಯಶಂಕರ್ಗೋ ಯಾರೋ ಒಬ್ರು ಕೊಟ್ಟು ಒಂದು ಮಾಡಿಸೋರು, ಅಲ್ಲಿಂದ ಒಂದು ಡೈರೆಕ್ಟರ್ ಕೈಗೆ ಬರೋದು. ಸೊ 3 ವರ್ಷನ್ ಆಗೋದು.
ಡಬ್ಬ ಜ್ಯೂಸ್ ಮಾಡ್ತಾರೆ.
ಈಗ ಅದನ್ನೇ ನಾನು ಫಾಲೋ ಮಾಡಿದೆ. ಓಕೆ, ಜಡೇಶ್ ಒಂದು ಕತೆ ತೊಗೊಂಬಂದು ರೆಡಿ ಮಾಡೋಣ ಅಂತಂದರೆ ಒಂದು ಸ್ಟೋರಿಯಾಗಿ ಜಡೇಶ್ ಶುರು ಮಾಡಿದ್ರು, ಒಂದು ಡೈಲಾಗ್ ವೈಸಲ್ಲಿ ಮಾಸ್ತಿ ಶುರು ಮಾಡಿದ್ರು. ಸೊ ಎಲ್ಲರಿಗೂ ಅವ್ರು ಸಿಗೋ ಕ್ರೆಡಿಟ್ 100% ಆ ಕ್ರೆಡಿಟ್ ಸಿಕ್ಕೇ ಸಿಗುತ್ತೆ. ಸೊ ಇದ್ರಲ್ಲಿ ತುಂಬ ದೊಡ್ಡದಿದೆ, ಒಂದು ಎಲ್ಲರಿಗೂ ಹಂಚೋಷ್ಟು ಕ್ರೆಡಿಟ್ ಇರುತ್ತೆ. ಎಲ್ಲ ನಾವೇ ಮಾಡ್ಕೋಬೇಕು ಅಂತ ಅಲ್ದೇನೆ ಅವ್ರವ್ರ ಜವಾಬ್ದಾರಿಗಳು ಕೊಟ್ಟಾಗ ಕೆಲಸ ಈಸಿ ಆಗುತ್ತೆ, ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನಮ್ಗೆ ಈ ಸಿನಿಮಾಯಿಂದ ಪ್ರೂವ್ ಆಗಿದೆ ಅಷ್ಟೇ.
ಸರ್, ರಾಕ್ಲೈನ್ ಸರ್, ಮೂರೇ ಮೂರು ಕಾರ್ ಕೊಡ್ತಿರೋದಕ್ಕೆ ಇಷ್ಟೊಂದು ಮಳೆ ಬರ್ತಿದೆ. ಇನ್ನೂ ಜಾಸ್ತಿ ಕಾರ್ಗಳು ಕೊಟ್ಟರೆ ಜಾಸ್ತಿ ಮಳೆ ಬರ್ಬೋದು ಸರ್.
ಖಂಡಿತಲ್ಲೂ ಕೊಡೋಣ.
ಸರ್, ಇದ್ರ ಮಧ್ಯೆ ನಿಮ್ಗೆಲ್ರಿಗೂ ಸರ್ಪ್ರೈಸ್ ಆದ್ರೆ ಅನ್ನುವಂಥ ಭಾವು.
ಅವನು ಮಾತಾಡ್ತಾರೆ, ಅವರು ಮಾತಾಡ್ತಾರೆ.
ಮೋನಾ, ಇಲ್ಲ, ನನಗೆ ಕಂಫರ್ಟೇಬಲ್ ಆಗಲ್ಲ ಮಗ, ಅದಕ್ಕೆ ಹೇಳ್ತಿರೋದು. ಬ್ರದರ್, ಕ್ಯಾಮ್ರಾ ಬರ್ತಾ ಇದೆ ಬ್ರದರ್ ನಿಂದು.
ಅದಕ್ಕೆ ಕೈಗೆ ಎತ್ಕೊಂಡ್ರೆ ನೀನು ಹೈಟಲ್ಲಿ ಹಿಡ್ಕೋಬೋದು ಚೂರು. ನನ್ನ ಕೈ, ನನ್ನ ಕ್ಯಾಮ್ರಲ್ಲ.
ಅಲ್ಲ, ಇವ್ರದ್ದು.
ಓಕೆ ಓಕೆ, ನಾನೇನಪ್ಪ ನನ್ನ ಕ್ಯಾಮ್ರಾ ಓದೈತೆ.
ಒಂದು ಇಟ್ಕೊಡ. ಗಾಡಿ ಮೂರು ಕಲರ್ ಇದೆ.
Sir sir.
ಅದಕ್ಕೆ ಯಾರ್ಯಾರು ಯಾವ ಕೀ ಹತ್ಕೊಂಡು ಆನ್ ಮಾಡ್ತಾರೋ ಆ ಕಾರು. ಬಾಲ ನಿಮ್ಗೆ ಇಷ್ಟ ಬಂದಿದ್ದು ಕೀ ಹತ್ಕೊಂಡು.
ಅಣ್ಣ, ಅದು ಕೊಟ್ಬಿಡಿ, ಒಂದು ನಿಮಿಷ ಇಟ್ಕೊಳ್ಳಿ.
ಬಾಯ್, ನಾನು ಇಟ್ಕೊಳ್ತೀನಿ, ಬಾಯ್.